ಸೊ Upendra ಅವರ core team, ಅವ್ರ ರೈಟಿಂಗ್ ಟೀಮ್ ಅಂತ ಬಂದರೆ ಅದರಲ್ಲಿ ಯಾವಾಗಲೂ ಇರುವಂಥ ವ್ಯಕ್ತಿಗಳಲ್ಲಿ ಒಬ್ಬರು ನಮ್ಮ Jagadeesh ಅವರು.
ಅಂದರೆ ಈ Game of Thrones, Harry Potter ಮತ್ತು ಆರ್ ಆರ್ ಮಾರ್ಟಿನ್ ಅವ್ರದ್ದು ಆ ಬುಕ್ಗಳೆಲ್ಲ, ಅಂದರೆ ಅವರು ಅದ್ರಲ್ಲಿ ಏನಿರುತ್ತೆ ಅಂದರೆ ಒಂದು world building ಅಂತಾರೆ, ಒಂದು ಜಗತ್ತನ್ನು ನೀವು ಕಲ್ಪಿಸ್ಕೊಂಡು ಅದನ್ನು ಬಿಲ್ಡ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಈ ಸೆಕ್ಷನಿಂದ ಒಳಗಡೆ ಹೋದರೆ ನೀವು fantasy ಜಗತ್ತಿಗೆ ಹೋಗ್ತೀರಾ ಅಂತ ಹೇಳ್ಬಿಟ್ಟು, ನೀವು fantasy ಜಗತ್ತಿಗೆ ಹೋದರೂ ನಿಮಗೆ ಮಾಮೂಲಿ ಸ್ಕೂಲ್ ಇರೋ ಥರ ಅಲ್ಲಿ ಒಂದು ಏನಂತಾರೆ ಜಾದು ಕಲಿಸೋ ಅಥವಾ ಮ್ಯಾಜಿಕ್ ಕಲಿಸೋ ಒಂದು ಸ್ಕೂಲ್ ಇದೆ.
ಸಿನಿಮಾ ಆಗುವಂಥ ಕಥೆಗಳು, ಸಿನಿಮಾ ಆಗದಿರುವಂಥ ಕಥೆಗಳಂತ ಹೇಗೆ ನೀವು how do you judge that?
ಈ ಬುಕ್ಕಿಗೆ ದೊಡ್ಡ ಇನ್ಸ್ಪಿರೇಷನ್ ಅಂದರೆ Gladiator. ಬೇರೆ ಜಗತ್ತನ್ನು ಗೆಲ್ಲೋಕೆ ಹೋದ. Is a very ಏನಂತಾರೆ ಕ್ರೂರಿ, ತುಂಬ ದೊಡ್ಡ ಕ್ರೂರಿ ಅವನು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಕಿತ್ತೂರು ಚೆನ್ನಮ್ಮ ಎಲ್ರಿಗೂ ಗೊತ್ತು, But Belavadi Mallamma ತುಂಬ ರೇರ್ ಜನಕ್ಕೆ ಗೊತ್ತು.
Yes.
ಆ ಸಣ್ಣ ಸಾಮ್ರಾಜ್ಯನ ಅವಳು ಆಳಿದ್ದ ಹೇಗೆ, ಇದನ್ನ ಮಾಡಿದ್ದ ಹೇಗೆ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಶೇಷ ಕಾರ್ಯಕ್ರಮ ಹೊಸ ಪುಸ್ತಕ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಹೊಸ ಪುಸ್ತಕ ಕಾರ್ಯಕ್ರಮದಲ್ಲಿ ಇವತ್ತು ನನ್ನ ಕೈಯಲ್ಲಿರುವಂಥ ಪುಸ್ತಕ ಯಾವುದು ಅಂದರೆ ಅದು Moorane Preethi. Moorane Preethi ಇದು ಯಾವ ಥರ ಪುಸ್ತಕ, ಇದನ್ನು ಬರೆದವರು ಯಾರು, ಎಲ್ಲವನ್ನೂ ಕೂಡ ನಾವು ಈ ಒಂದು ಕಾರ್ಯಕ್ರಮ ತಿಳ್ಕೊಳ್ಳೋಣ. ಬಟ್ ನೋಡ್ತಾ ಇದ್ದರೆ, ಇದರ ಮುಖಪುಟ ನೋಡ್ತಾ ಇದ್ದರೆ ಒಂದು history, ಒಂದು ರಾಜ್ಕುಮಾರಿ, ಒಬ್ಬ ಸೇನಾಧಿಪತಿ, ಒಂದು ರಾಜ್ಯ, ಒಂದು ಪ್ರೀತಿ, ಯುದ್ಧ ಎಲ್ಲವೂ ಕೂಡ ಅನ್ನಿಸ್ತಾ ಇದೆ. ಸೊ ಹಾಗಾದರೆ ಬನ್ನಿ, let's welcome the writer of this novel Jagadeesh Nadanalli ಅವ್ರನ್ನ. Jagadeesh ಅವ್ರು ನಮಸ್ಕಾರ, welcome welcome to the show.
ನಮಸ್ಕಾರ. ನಮಸ್ಕಾರ Gaurish.
Jagadeesh ಅವ್ರು ನಂಗೆ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷಗಳಿಂದ ಪರಿಚಯ, ಅದಕ್ಕಿಂತ ಜಾಸ್ತಿನೇ ಆಯ್ತು ಅನಿಸುತ್ತೆ.
ಹೌದೌದು,
Jagadeesh ಅವರು ಬೇಸಿಕಲಿ ಒಬ್ಬ ರೈಟರ್ ಮತ್ತು ನಿರ್ದೇಶಕ. ಅವರು ನಿರ್ದೇಶನ ಮಾಡಿರುವಂಥ ಸಿನಿಮಾ ಯಾವುದು ಅಂದರೆ ಅದು ಸತೀಶ್ ನೀನಾಸಂ ಅಭಿನಯದ Rocket ಅನ್ನೋ ಸಿನಿಮಾನ. ಎಷ್ಟು ವರ್ಷ ಆಯಿತು ಬಂತದು?
Two thousand fourteen,
fourteen, almost ಹತ್ತು ಹನ್ನೊಂದು ವರ್ಷ ಹನ್ನೊಂದು ಹನ್ನೊಂದು ವರ್ಷ ಆಗೋಯ್ತು.
ಹತ್ತು ಹನ್ನೊಂದು ವರ್ಷ ಆಯಿತು.
ಅದ್ರ ಜೊತೆಗೆ ಅವರು ಟಿ ಎನ್ ಸೀತಾರಾಮ್ ಅವ್ರ ಜೊತೆಗೆ ಮಿಂಚು ಅನ್ನೋ ಧಾರಾವಾಹಿಯಲ್ಲಿ ಬರೆದಿದ್ದಾರೆ, ಎರಡು ವರ್ಷಗಳ ಕಾಲ ಸಂಭಾಷಣೆ ಬರೆದಿದ್ದಾರೆ. ಮತ್ತು Upendra ಅವ್ರ ಜೊತೆಗೆ ಅವರು ಕೆಲಸ ಮಾಡಿದ್ದಾರೆ. ಅವರ Super ಸಿನಿಮಾದಲ್ಲಿ ಸಹನಿರ್ದೇಶಕನಾಗಿ ಮತ್ತು ಕೋರ್ ಟೀಮಲ್ಲಿ ಅವರು ಕೆಲಸ ಮಾಡಿದ್ದಾರೆ ಅಲ್ವಾ?
ಹೌದೌದು,
ಲಾಸ್ಟ್ ಇಯರ್ ಬಿಡುಗಡೆ ಆದಂಥ UI ಸಿನಿಮಾದಲ್ಲೂ ಕೂಡ ಅವರು ಕೆಲಸ ಮಾಡಿದ್ದಾರೆ. ಸೊ Upendra ಅವರ core team, ಅವ್ರ ರೈಟಿಂಗ್ ಟೀಮ್ ಅಂತ ಬಂದರೆ ಅದರಲ್ಲಿ ಯಾವಾಗಲೂ ಇರುವಂಥ ವ್ಯಕ್ತಿಗಳಲ್ಲಿ ಒಬ್ಬರು ನಮ್ಮ Jagadeesh ಅವರು. ಸೊ ಆದರೆ ಇದು ಇವರು ಒಂದು ಮುಖ ಆದರೆ, ಇನ್ನೊಂದು ಕ್ರಿಯೇಟಿವ್ ಮುಖ ಯಾವುದು ಅಂದರೆ ಅದು ಇವರ ಒಂದು ಬರಹಗಾರನ ಮುಖ. ಅಂದರೆ ಸಿನಿಮಾ ಹೊರತುಪಡಿಸಿ ಕೂಡ ಇವರು ಇದಕ್ಕಿಂತ ಮುಂಚೆ ಮೂರು ಇಂಗ್ಲೀಷ್ ನಾವೆಲ್ಗಳನ್ನ ಬರೆದಿದ್ದಾರೆ. ಇದು ಇವರ ಮೊದಲನೇ Kannada novel. ಸೊ ಹಾಗಾದರೆ ಈ ಒಂದು ನಾವೆಲ್ ಬಗ್ಗೆ ನಾವು ಇವತ್ತು ಮಾತಾಡೋಣ. ಎಸ್ Jagadeesh, ಯಾಕೆ ಕನ್ನಡ ಬರೆಯೋಕೆ ಇಷ್ಟು ಲೇಟ್ ಮಾಡಿದ್ರಿ?
ಅದು ತುಂಬ ಜನರ ಪ್ರಶ್ನೆ ಅದು. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ಕನ್ನಡಿಗ, ಸೊ ಮಾತೃಭಾಷೆ ಕನ್ನಡ. ಸೊ ಹೀಗಾಗಿ ಕನ್ನಡದಲ್ಲಿ ಯಾಕೆ ಬರೆಯಲ್ಲ ಅಂತ ತುಂಬ ಜನ ಕ್ವಶನ್ ಮಾಡಿದ್ದಾರೆ. ಅದಕ್ಕೆ ರೀಸನ್ ಇದೆ, ಅದನ್ನ ಎಲ್ಲೂ ನಾನು ಬಿಟ್ಕೊಟ್ಟಿಲ್ಲ, ಹೇಳಿಲ್ಲ. ಬಟ್ ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ಟೂ ತೌಸಂಡ್ ಸಿಕ್ಸಲ್ಲಿ ಬೆಂಗಳೂರಿಗೆ ಬಂದೆ. ಸೊ ಆ ಬೆಂಗಳೂರಿಗೆ ಬಂದಾಗ ನಾನು ಅಂದರೆ ನನಗೆ ಮೂಲ ಸಿನಿಮಾನೇ ಮಾಡಬೇಕು, ಬರಿಬೇಕು ಅನ್ನೋ ಒಂದು ಉದ್ದೇಶನೇ ಇದ್ದಿದ್ದು. ಬಟ್ ಜೀವನಕ್ಕೆ ಏನಾದ್ರು ಬೇಕಲ್ಲ ಅಂತ ಕೆಲಸ ಹುಡುಕ್ತಾ ಇದ್ದೆ.
ಓಕೆ,
ಕೆಲಸ ಹುಡುಕ್ತಾ ಇರ್ಬೇಕಾದ್ರೆ ಈ ಕಾಲ್ ಸೆಂಟರ್ಸು, ಬಿ ಪಿ ಯುಸ್ ಅವಾಗೆಲ್ಲ ತುಂಬ ಹೈ ಇದರಲ್ಲಿತ್ತು, ಹೈಪಲ್ಲಿತ್ತು.
ಹೌದು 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 ಹೌದು
ಸೊ ಅವುಗಳಿಗೆ ಹೋಗ್ತಾ ಇದ್ದೆ. ಹೋಗ್ಬೇಕಾದ್ರೆ ನಮ್ಮ ಇಂಗ್ಲೀಷ್ ಅಷ್ಟೇ, ನಾನು ಧಾರವಾಡದಲ್ಲಿ ಓದಿದ್ದು, ನಮ್ಮ ಇಂಗ್ಲೀಷ್ ಅಷ್ಟು ಸರಿಯಾಗಿ ಬರ್ತಾ ಇರಲಿಲ್ಲ. ಸೊ ಅಲ್ಲಿ ಹೋದರೆ ಗೇಟ್ ಕೀಪರ್ನು ಕೂಡ ಇಂಗ್ಲೀಷ್ ಮಾತಾಡ್ತಾ ಇದ್ದ.
ಕರೆಕ್ಟ್.
ಅವನು ಬೇರೆ ಲ್ಯಾಂಗ್ವೇಜ್ ಇಲ್ವೇ ಇಲ್ಲ, ಹೋಗ್ಲಿ ಹಿಂದಿ ಮಾತಾಡ್ತಾನ, ತೆಲುಗು ಮಾತಾಡ್ತಾನ, ತಮಿಳ್ ಮಾತಾಡ್ತಾನ, ಹ್ಞೂ ಇಲ್ಲ, ಬರೀ ಇಂಗ್ಲೀಷು. ಮತ್ತು ಒಳಗಡೆ ಹೋದರೆ ಅಲ್ಲಿ ರಿಸೆಪ್ಷನಿಸ್ಟು ಇಂಗ್ಲೀಷು, ಎಲ್ಲ ಇಂಗ್ಲೀಷು. ನಮಗೆ ಒಂದು ವರ್ಡ್ ಸರಿಯಾಗಿ ಅದನ್ನು ಕಟ್ಕೊಡೋಕ್ಕಾಗ್ತಾ ಇರಲಿಲ್ಲ ಇಂಗ್ಲೀಷು. ಸೊ ಹೀಗಾಗಿ ನಾನು ಕಲಿಯೋಕೆ ಅಂತ ನಾನು ಇಂಗ್ಲೀಷಲ್ಲಿ ಬರೆಯೋದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಓಕೆ ಓಕೆ
ಅದ್ರ ಜೊತೆಗೆ ಮೈಂಡಲ್ಲಿ ಕತೆಗಳಿದ್ವಲ್ಲ, ಯಾಕೆ ನಾನು ಕತೆಗಳನ್ನ ಬರಿಬಾರ್ದು, ನಾನು ಹೆಂಗಾರು ಇದನ್ನು ಕನ್ನಡದಲ್ಲಿ ಸಿನಿಮಾ ಮಾಡ್ತೀನಿ, ಈ ಕತೆಗಳನ್ನ ಇಂಗ್ಲೀಷಲ್ಲಿ ಬರೆದು ಬಿಡೋಣ, ಒಂದು ಡಾಕ್ಯುಮೆಂಟೇಷನ್ ಆಗಿದ್ರು ಇರಲಿ ಅಂತ ಹೇಳಿ, ಎಷ್ಟೇ ತಪ್ಪಾದರೂ ಆಗಲಿ ಬಿಟ್ಟರೆ ಬಿಡಲಿ ಅಂತ ಇಂಗ್ಲೀಷಲ್ಲಿ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಮತ್ತು ಇನ್ನೊಂದು ವಿಷಯ ಏನು ಅಂತಾರೆ, ಅದು ಇಂಗ್ಲೀಷಲ್ಲಿ ಬರೆದ ಯಾಕೆ ಇನ್ನೊಂದು ವಿಷಯ ಬರೆದಿದ್ದು ಅಂದರೆ, ನನ್ನ ಕತೆಗಳು ಬರೋ ಎಲ್ಲನೂ ಒಂಥರ ಲವ್ ಸ್ಟೋರಿ ಆಗಲಿ ಅಥವಾ ಒಂದು ಏನಂತಾರೆ, ಅವಾಗೆಲ್ಲ ಕನ್ನಡ ಬುಕ್ ಪಬ್ಲಿಷ್ ಆಗ್ತಾ ಇದ್ದಿದ್ದು ಒಂಥರ ಇಂಟೆಲೆಕ್ಚುಯಲ್ ಥರ ಕತೆಗಳು ತುಂಬ ಪ್ರಚಲಿತದಲ್ಲಿ ಇದ್ದಿದ್ದು ಅವಾಗ. ಓದ್ತಾ ಇದ್ದಿದ್ದು ಜನರು ಓದ್ತಾ ಇದ್ದು ಅಂಥದ್ದೇ ಬುಕ್ಕು. ನಾನು ಬರೀತಾ ಇದ್ದಿದ್ದು ಲವ್ ಸ್ಟೋರಿ ಅಂತ ಇಂಥ ಎಲ್ಲ. ಸೊ ಹೀಗಾಗಿ ನನ್ನ ಒಂದು ಜಾನರ್ ಏನಿದೆ, ಆ ಪ್ರಕಾರ ಏನಿದೆ, ಆ ಇಂಗ್ಲೀಷಿಗೆ ಶೂಟ್ ಆಗುತ್ತೆ ಅಂತ ಹೇಳಿ ನಾನು ಇಂಗ್ಲೀಷಲ್ಲಿ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದು.
ಅದು ಇಂಗ್ಲೀಷ್ಗೆ ಸೂಟ್ ಆಗುತ್ತೆ. ಸೊ ಇಂಗ್ಲೀಷಲ್ಲಿ ಮೂರು ಪಬ್ಲಿಷ್ ಮಾಡಿ ಕನ್ನಡದಲ್ಲಿ ಪಬ್ಲಿಷ್ ಮಾಡಿದ್ದಾರೆ.
ಹಿಂಗಾಗಿ ಇಂಗ್ಲೀಷಲ್ಲಿ ಪಬ್ಲಿಷ್ ಆಗಿದ್ದು.
ನಿಮ್ಮ ಕಥೆ ಕೇಳಿದರೆ ನನಗೆ ಜೋಸೆಫ್ ಕಾನ್ರಾಡ್ ಅಂತ ಒಬ್ಬ ನಾವೆಲಿಸ್ಟ್ ನನ್ಗೆ ಬಂತು.
ಓಕೆ,
ಜೋಸೆಫ್ ಕಾನ್ರಾಡ್ ಅವನು ಐವತ್ತು ವರ್ಷಗಳ ತನಕ ಅವ್ನು ಇಂಗ್ಲೀಷ್ ಬರ್ತಿರಲ್ಲ, ಯಾಕಂದರೆ ಅವನು ಅವ್ನ ಮಾತೃಭಾಷೆ ಬೇರೆ ಆಗಿರುತ್ತೆ. ಅವನು ಐವತ್ತನೇ ವಯಸ್ಸಲ್ಲಿ ಇಂಗ್ಲೀಷ್ ಕಲಿತು ಕ ಇಂಗ್ಲೀಷ್ನ ಒಬ್ಬ ಅದ್ಭುತ ನಾವೆಲಿಸ್ಟ್ ಆಗ್ತಾನೆ. ಅದಾದಮೇಲೆ ಅವನು ಒಂದು ಸ ಆತ ಬರೆದಿರುವಂಥ ಒಂದು ಕಥೆ ಭಾಳಷ್ಟು ಭಾಷೆಗಳಿಗೆ ಅನುವಾದ ಆಗಿದೆ. ಮತ್ತು ಕಾಲಪತ್ರ ಅಂತ ಒಂದು ಸಿನಿಮಾ ಇದೆಯಲ್ಲ ನಮ್ಮ ಅಮಿತಾಬ್ ಬಚ್ಚನ್ದು, ಅದ್ರ ಮೂಲ ಆತ ಬರೆದಿರುವಂಥ ನಾವೆಲೆ.
ಅಮಿತಾಬ್ ಬಚ್ಚನ್. ಓಕೆ,
ಓಕೆ, ಅಂದರೆ ಒಂದು ಒಂದು ರಿಗ್ರೆಟ್ಟಿಂದ ಹೊರಗಡೆ ಬರೋದು ಹೆಂಗೆ ಅಂತ, ಒಂದು ತಪ್ಪು ಮಾಡಿರ್ತೀವಿ ಲೈಫಲ್ಲಿ, ಅದರಿಂದ ಹೊರಗಡೆ ಬರೋಕ್ಕೆ ಏನು ಮಾಡ್ತಾನೆ ಮನುಷ್ಯ ಅನ್ನೋದು ಕಥೆ ಆ ಸಿನಿಮಾ. ಸೊ ಆ ಕಥೆ ಬೇಡ, ಇವತ್ತು ಈ ಕಥೆ ಮಾತಾಡೋಣ. ಮೂರನೇ ಪ್ರೀತಿ ಏನಿದೆ ಜಗದೀಶ್, ಈ ಒಂದು ಇದು ಏನು ಆ್ಯಕ್ಚುಲಿ ಸುಮಾರು ಎಷ್ಟು ಸುಮಾರು ದೊಡ್ಡದೇ ಇದೆ, ಮುನ್ನೂರು ಪುಟಗಳ ಒಂದು ಪುಸ್ತಕ ಇದು ಮೂರನೇ ಪ್ರೀತಿ ಅಂತ. ಏನು ಬರೆದಿದ್ದೀರಾ ಆ್ಯಕ್ಚುಲಿ?
ಅಂದರೆ ನಾನು ನನಗೆ ಇಂಗ್ಲೀಷಲ್ಲಿ ಬರೋದಾದ್ಮೇಲೆ ನಮ್ಮ ಕನ್ನಡ ಫ್ರೆಂಡ್ಸ್ ಏನಿದ್ರು, ಕನ್ನಡ ಓದುಗರು ಏನಿದ್ರು ಒಂದಷ್ಟು ಫ್ರೆಂಡ್ಸು, ಅವರೆಲ್ಲ ನನಗೆ ಒಂಥರ ಈ ಧಮ್ಕಿ ಹಾಕ್ಕೊಳ್ಳೋದಂತಾರ, ಆವಾಜ್ ಹಾಕೋದಂತಾರಲ್ಲ, ಆ ಥರ ಹಾಕ್ತಾಯಿದ್ರು. ಏನಂದರೆ ನೀನು ಇಂಗ್ಲೀಷಲ್ಲಿ ಬರೀತೀಯ, ನಾವು ಓದಲ್ಲ, ಕನ್ನಡದಲ್ಲಿ ಬರೆದ್ರೆ ಓದ್ತೀವಿ, ಹಾಗೆ ಹಿಂಗೆ ಅಂತ. ನಾನು ಅವಾಗಿಂದ ಸ್ವಲ್ಪ ಮೈಂಡಲ್ಲಿ ಇತ್ತು, ಏನು ಬರೆಯೋಣ ಕನ್ನಡದಲ್ಲಿ, ಏನು ಬರ್ತಾ ಇಲ್ಲ ಈಗ ಕನ್ನಡದಲ್ಲಿ ಅಂತ ಹೇಳ್ಬಿಟ್ಟು. ಸೊ ನಾನು ಆಗಲೇ ಹೇಳ್ದಂಗೆ ತುಂಬ ಕನ್ನಡದಲ್ಲಿ ಸ್ಕೋಪ್ ಇರೋ ಜಾಸ್ತಿ ಇಂಟೆಲೆಕ್ಚುಯಲ್ ಬುಕ್ಗಳಿಗೆ ಮತ್ತು ಆ ಥಾಟ್ ಪ್ರವೋಕಿಂಗ್ ಬುಕ್ಗಳಿಗೆ, ಎಂಟರ್ಟೈನ್ಮೆಂಟ್ ಒಂದು ಇದರಲ್ಲಿ ಸೆಕ್ಷನಲ್ಲಿ ಕ ತುಂಬ ಕಡಿಮೆ ಅಂತ ಹೇಳ್ಬೋದು ಬುಕ್ಕು ನನ್ನ ನನ್ನ ಒಂದು ಅನಿಸಿಕೆನಲ್ಲಿ.
ಹ್ಞೂ
ಅಥವಾ ಇದ್ರೂ ನಾನು ಓದಿಲ್ಲೋ ನನಗೆ ಗೊತ್ತಿಲ್ಲ, I don't know. So ಹೀಗಾಗಿ ನಾನು ಅದನ್ನು ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಈ ಕತೆ ನನಗೆ ತುಂಬ ದಿವಸದಿಂದ ಮೈಂಡಲ್ಲೇ ಇದ್ದಿದ್ದು ಈ ಕತೆ. ಸೊ ಈ ಕತೆ, ಈ ಜಾನರ್ ಹೇಗೆ ಅಂತಂದರೆ, ನೀವು ನಾನು ಇಂಗ್ಲೀಷ್ ಎಕ್ಸಾಂಪಲ್ಗಳು ಕೊಟ್ಟು ಉದಾಹರಣೆಗಳು ಕೊಟ್ಟು ಹೇಳಬೇಕು ಅಂತಂದರೆ, ಈ Game of Thrones, Harry Potter, ಮತ್ತು ಆರ್ ಆರ್ ಮಾರ್ಟಿನ್ ಅವ್ರದ್ದು ಆ ಬುಕ್ಗಳೆಲ್ಲ, ಅಂದರೆ ಅವರು ಅದ್ರಲ್ಲಿ ಏನಿರುತ್ತೆ ಅಂದರೆ ಒಂದು world building ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಜಗತ್ತನ್ನು ನೀವು ಕಲ್ಪಿಸ್ಕೊಂಡು ಅದನ್ನು ಬಿಲ್ಡ್ ಮಾಡೋದು. ಅಂದರೆ ಈಗಿನ ಜಗತ್ತೇನಿರುತ್ತೆ ಅದಕ್ಕೆ ಇನ್ಸ್ಪಿರೇಷನ್ ತೊಗೊಂಡು ನಿಮ್ಮದೇ ಒಂದು ಜಗತ್ತನ್ನು ಕಲ್ಪಿಸ್ಕೊಂಡು ಅಲ್ಲಿ ಒಂದು ಕ್ಯಾರೆಕ್ಟರ್ಗಳನ್ನ ಕ್ರಿಯೇಟ್ ಮಾಡಿ, ಒಂದು ಜಗತ್ತನ್ನು ಕ್ರಿಯೇಟ್ ಮಾಡಿ, ಸಿಟಿ ಆಗಲಿ, ಹಳ್ಳಿಗಳಾಗಲಿ, ನಗರಗಳಾಗಲಿ, ಆ ಥರ ಒಂದು ಕ್ರಿಯೇಟ್ ಮಾಡಿ ಅಲ್ಲಿ ಬುಕ್ಕು ಬರೆಯೋದು. ಅದು ಒಂದು ಬುಕ್ ಇದು. ಅಂದರೆ ಇದರಲ್ಲಿ ಐತಿಹಾಸಿಕವಾಗಿ ಇನ್ಸ್ಪಿರೇಷನ್ ತೊಗೊಂಡಿರೋದಿದೆ, ಬಟ್ ಐತಿಹಾಸಿಕ ಬುಕ್ ಅಲ್ಲ ಇದು, ಹಿಸ್ಟಾರಿಕಲ್ ಬುಕ್ ಅಲ್ಲ. ಬಟ್ ಕ್ಯಾರೆಕ್ಟರ್ಸ್ ನಿಮಗೆ ಐತಿಹಾಸಿಕ ಅನ್ನಿಸ್ಬೋದು ಓದಿದಾಗ.
ಯಾವ ಕಾಲದಲ್ಲಿ ಸೆಟ್ ಆಗಿದೆ ಇದು?
ಕಾಲಾಗಿಲ್ಲ ಅಂತ ಕಾಲಮಾನ ಅಂತೂ ಏನೂ ಏನೂ ಇಲ್ಲ ಇದಕ್ಕೆ.
ಕಾಲ ಅಂತ ಏನು ಇಲ್ವೇ ಇಲ್ಲ. ಹ್ಞೂ
ಇದರಲ್ಲೇ ಒಂದು world building ಇದೆ. ಅಲ್ಲಿ ರಾಜ್ಯಗಳಿದಾವೆ. ಈಗ ಹೆಂಗೆ ಇಂಡಿಯಾ, ಪಾಕಿಸ್ತಾನ, ಅಮೇರಿಕಾ ಆ ಥರ ಇದೆ, ಅದೊಂದು ಕಾಲ್ಪನಿಕ ಜಗತ್ತದು.
ಹ್ಞೂ
ಅದರಲ್ಲಿ ಒಂದು ಕೌಶಾಲಿ ಅಂತ ಒಂದು ರಾಜ್ಯ ಇದೆ, ಅದ್ರದ್ದು ಏನಂತಾರೆ ವಿರೋಧವಾಗಿ ಒಂದು ಪಾಲಿಮಾರ್ ಅಂತ ಒಂದು ರಾಜ್ಯ ಇದೆ. ಇವರಿಬ್ಬರ ನಡುವೆ ಜಗಳ ನಡೀತಾ ಇರುತ್ತೆ.
ಬಟ್ ಥಾಟ್ ಏನು? What is the thought behind the whole thing?
Thought ಅಂತಂದರೆ ನಾನು ಏನಪ್ಪ ಏನೋ ಒಂದು ಹೇಳಬೇಕು ಅಂತ ನಾನು ಬರೆಯಲ್ಲ, ಇದೊಂದು ಕತೆ ಅಂತ ಬರಿತೀನಿ ಅಷ್ಟೇ ನಾನು.
ಹ್ಞೂ ಬಟ್ ಕಥೆ ಹಿಂದೆ ಕಥೆ ಎಳೆ ಏನು?
ಈ ಕತೆ ಎಳೆ ಅದೇ ಅದನ್ನ ಹೇಳಕ್ಕೆ ಬರ್ತಾ ಇದ್ದೆ. ಏನಂತಂದರೆ ಒಂದು ಕೌಶಾಲಿ ಅಂತ ಒಂದು ಸಾಮ್ರಾಜ್ಯ, ಅಲ್ಲಿ ಏನಂದರೆ ದೊಡ್ಡ, ಅಂದರೆ ಅದು ಭೂಮಿ ಮೇಲೇ ದೊಡ್ಡ ಸಾಮ್ರಾಜ್ಯ ಆ ಜಗತ್ತಲ್ಲಿ, ಬುಕ್ಕಿನ ಜಗತ್ತಲ್ಲಿ ದೊಡ್ಡ ಸಾಮ್ರಾಜ್ಯ, ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿದೆ. ಬಟ್ ಏನಾಗಿದೆ ಅಂತಂದರೆ ಅಲ್ಲಿ ಈ ಒಳಜಗಳಗಳು, ದೊಡ್ಡ ರಾಜ್ಯ ಆಗಿರೋದ್ರಿಂದ ಒಳಜಗಳಗಳು, ಬಂಡುಕೊರತೆ, ಈಗ ಹೆಂಗೆ ನಮ್ಮಲ್ಲಿ ಉಗ್ರಗಾಮಿಗಳ ಚಟುವಟಿಕೆ ನಡೀತವೆ ಆ ಥರ ಒಂದು ಕ್ರಿಯೇಟ್ ಆಗಿದೆ. ಅದಕ್ಕೆ ಕಾರಣ ಏನು ಅಂತಂದರೆ ಅದ್ರ ರಾಜ ಇದ್ದವನು ತನ್ನ ಮಗನಿಗೆ ಇದನ್ನು ಕೊಟ್ಬಿಟ್ಟಿರ್ತಾನೆ, ನೀನು ರಾಜ ಆಗು ಅಂತ ಒಪ್ಪಿಸ್ಬಿಟ್ಟು ಅವನು ಹೋಗಿ ಕಾಡಿಗೆ ಹೋಗಿ ಆರಾಮಾಗಿ ಇದ್ಬಿಟ್ಟಿರ್ತಾನೆ.
ಹ್ಞೂ ಹ್ಞೂ
ಸೊ ಆ ಟೈಮಲ್ಲಿ ಏನಾಗಿರುತ್ತೆ, ಅಲ್ಲೆಲ್ಲ ಒಳಗಡೆ ಉಗ್ರಗಾಮಿಗಳದ್ದು ಬಂಡುಕೊರತೆ ನಡೆದ್ಬಿಟ್ಟು ಒಂಥರ ರಾಜ್ಯ ಛಿದ್ರ ಛಿದ್ರ ಆಗಿಬಿಟ್ಟಿರುತ್ತೆ. ಸೊ ಇದನ್ನ ಈ ರಾಜ್ಯನ ಆ ಥರ ಕಟ್ಕೊಟ್ಟವನು ಯಾರು ಅಂತಂದರೆ ಅಮೋಘವರ್ಮ. ಅವನಿಗೇನಾಗಿರುತ್ತೆ ಅಂದರೆ ಆ ರಾಜ್ಯ ಕೊಟ್ ಕೊಟ್ಕೊಡ್ಬೇಕಾದ್ರೆ ಆರು ವರ್ಷ ಅವನು ಆ ಯುದ್ಧ ಮಾಡಿರ್ತಾನೆ.
ಹ್ಞೂ ಅಮೋಘ ವರ್ಮನ್ ಯಾರು ಆ್ಯಕ್ಚುಲಿ ಅವನು?
ಅವನು ಆ ಕೌಶಾಲಿ ಸಾಮ್ರಾಜ್ಯದ ಸೇನಾಧಿಪತಿ.
ಸೇನಾಧಿಪತಿ.
ಅವನು ಮುಂಚೆ ಸೇನಾಧಿಪತಿ ಇರ್ತಾನೆ. ಆ ರಾಜ್ಯ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಆರು ವರ್ಷ ಅವನು ಹೋರಾಡಿರ್ತಾನೆ. ಹೋರಾಡ್ಬಿಟ್ಟು ಅದನ್ನು ವಿಸ್ತರಿಸಿರ್ತಾನೆ, ಕೌಶಾಲಿ ಸಾಮ್ರಾಜ್ಯನ ವಿಸ್ತರಿಸಿರ್ತಾನೆ. ಬಟ್ ಅವನಿಗೆ ಆ ಯುದ್ಧ ಮಾಡಿ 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 ಈ ಹಿಂಸೆ ರಕ್ತಪಾತದಿಂದ ಒಂದು ಥರ ರೋಷ ಹೋಗ್ಬಿಟ್ಟಿರುತ್ತೆ ಅವನಿಗೆ. ಅದು ಬೇರೆ ಅವನು ಒಂದು ಯಂಗೇಜಲ್ಲೇ ಒಂದು ಹದಿನೆಂಟು ಹತ್ತೊಂಬತ್ತು ವಯಸ್ಸಲ್ಲೇ ಅದನ್ನು ಬಿಟ್ಟು ಬಂದಿರ್ತಾನೆ ಅವ್ರ ಅಪ್ಪರ ಜೊತೆ. ಅವರಪ್ಪ ಸೇನಾಧಿಪತಿ ಇದ್ದವನು ಫಸ್ಟು, ಆ ಯುದ್ಧದಲ್ಲಿ ಸತ್ತಾಗ ಇವನು ಸೇನಾಧಿಪತಿ ಆಗಿರ್ತಾನೆ, ಯುದ್ಧ ನಡೀತಾ ಇರ್ಬೇಕು ಇರಬೇಕಾದ್ರೇನೆ.
ಬಟ್ ತನ್ನ ಮದುವೆ ಆದ ಹೆಂಡತಿನೂ ಬಿಟ್ಟು ಬಂದಿರ್ತಾನೆ, ಆ ಒಂದು ನೆನಪು ಇರುತ್ತೆ. ಸೊ ಈ ಯುದ್ಧ ಮಾಡ್ತಾ ಮಾಡ್ತಾ ಅವನಿಗೆ ಎಲ್ಲ ರೋಸ್ ಹೋಗ್ಬಿಟ್ಟು ಇದು ಬೇಡ ಅಂತೇಳಿ ನಿಲ್ಲಿಸ್ಬಿಟ್ಟು ತನ್ನ ಒಂದು ಹುದ್ದೆಗೆ ರಾಜೀನಾಮೆ ಕೊಟ್ಬಿಟ್ಟು ಅವ್ನು ಬಂದು ತನ್ನ ಹೆಂಡತಿ ಜೊತೆ ಇರ್ತಾನೆ, ಇದು ಯಾವುದೂ ಬೇಡ ಅಂತ ಹೇಳ್ಬಿಟ್ಟು.
ಹ್ಞೂ
ಬಟ್ ಅದೇ ಆ ಟೈಮಲ್ಲೇ ಈ ಕೌಶಲ್ಯ ರಾಜ್ಯ, ಕೌಶಲ ಅಂತ ಅವನ ಹೆಸರು, ಅವನು ತನ್ನ ಯುವರಾಜನಿಗೆ ತನ್ನ ಮಗನಿಗೆ ಇದನ್ನು ಕೊಟ್ಬಿಟ್ಟಿರ್ತಾನೆ. ಅಲ್ಲೆಲ್ಲ ಛಿದ್ರ ಆಗಿರುತ್ತೆ. ವಾಪಸ್ ಬಂದು ಆ ಕೌಶಾಲಿ ರಾಜ ಬಂದು ಕೇಳ್ಕೊತಾನೆ ಅಮೋಘನಿಗೆ, ಬಾರಪ್ಪ ಈ ಥರ ಆಗ್ಬಿಟ್ಟಿದೆ, ನನ್ನ ಮಗ ಎಲ್ಲ ಹಾಳು ಮಾಡಿಬಿಟ್ಟಿದ್ದಾನೆ.
ಸೇನಾಧಿಪತಿ ಕೇಳ್ಕೊತಾನೆ.
ಸೇನಾಧಿಪತಿ ಕೇಳ್ಕೊತಾನೆ.
ಹ್ಞೂ
ಬಟ್ ಇವನು ಆಲ್ರೆಡಿ ಎಲ್ಲ ಬಿಟ್ಬಿಟ್ಟು ನನ್ನ ಹೆಂಡತಿ ಜೊತೆ ನಾನು ಆರಾಮಾಗಿರಬೇಕು ಅಂತ ಬಂದವನು ಇವನು. ಬಟ್ ಏನಾಗ ಅವ್ನು ಬರಲ್ಲ ಅಂತ ಹೇಳ್ಬಿಡ್ತಾನೆ. ಬಟ್ ಅದು ಆ ಒಂದು ಬಂಡುಕೋರದ ಬೆಂಕಿ ಹತ್ಕೊಂಡು ಅದರಲ್ಲಿ ಇವನ ವೈಫನ್ನು ಕೊಲೆ ಆಗಿಬಿಡುತ್ತೆ. ಅವಾಗ ಮತ್ತೆ ವಾಪಸ್ ಇವನಿಗೆ ಆ ರೋಷ ಉಕ್ಕಿ ಬಂದು ವಾಪಸ್ ಬಂದು ಹನ್ನೆರಡು ವರ್ಷ ಯುದ್ಧ ಮಾಡಿ ಅದನ್ನ ಸಾಮ್ರಾಜ್ಯನ ವಾಪಸ್ ಸೇರಿಸ್ತಾನೆ, ಮತ್ತೆ ಒಂದು ನಾರ್ಮಲ್ ಸ್ಥಿತಿಗೆ ತರ್ತಾನೆ.
ಹ್ಞೂ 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 ಹ್ಞೂ
ಸೊ ಅವಾಗ ಅವಾಗ ಮತ್ತೆ ಅದೇ ವಾಪಸ್ ಅವನಿಗೆ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ, ನಾನು ಆರು ವರ್ಷ ಏನು ಮಾಡಿದ್ದೆ ಅದನ್ನು ವಾಪಸ್ ಹನ್ನೆರಡು ವರ್ಷ ಇದನ್ನೇ ಮಾಡ್ತಾ ಇದ್ದೀನಿ ಒಂದು ಸೇಡ್ಗೋಸ್ಕರ, ನನ್ನ ಹೆಂಡ್ತಿನ ಕೊಂದರು ಅಂತ ಹೇಳ್ಬಿಟ್ಟು, ಇದು ಬೇಡ, ಇನ್ನು ಬೇಡವೇ ಬೇಡ ಅಂತ ಬಿಟ್ಟು ಹೋಗಬೇಕು ಅಂತ ಇನ್ನೇನು ಅನ್ಬೇಕು ಅನ್ನೋ ಅಷ್ಟರಲ್ಲಿ ಅವ್ನು ಕೌಶಲ್ಯ ರಾಜ ಎಲ್ಲ ಮಾಡಿದೀಯ, ಇನ್ನೂ ಒಂದು ಲಾಸ್ಟ್ ಕೆಲಸ ಮಾಡಿಬಿಡು ಅಂತ. ಏನು, ನಮ್ಮ ಒಂದು ವಿರೋಧ ರಾಜ ಏನಿದೆ ಪಾಲಿಮಾರು, ಅದು ಅವ್ರ ಮಗಳದ್ದು ಸಂಭ್ರಮ ಅಂತ ಆ ಯುವರಾಣಿ ಹೆಸರು, ಅವಳದು ಸ್ವಯಂವರ ನಡೀತಾ ಇದೆ, ಅವ್ರು ನಮ್ಗೆ ಇನ್ವಿಟೇಷನ್ ಕೊಟ್ಟಿಲ್ಲ, ಇದು ನಮ್ಗೆ ಅಪಮಾನ. ನನ್ನ ಮಗ ಬೇರೆ ಅವಳನ್ನ ಇಷ್ಟಪಟ್ಟಿದ್ದಾನೆ, ಅವಳ ಭಾವಚಿತ್ರ ನೋಡಿಬಿಟ್ಟು, ಸೊ ನನಗೆ ಅವಳನ್ನ ತಂದು ಕೊಟ್ಬಿಡು, ಲಾಸ್ಟ್ ಒಂದು ಯುದ್ಧ ಮಾಡಿಬಿಡು ಅಂತ. ಅವನಿಗೆ ಕೋಪ ಹತ್ಕೊಂಡ್ಬಿಡುತ್ತೆ ಸೇನಾಧಿಪತಿ ಆದವನಿಗೆ. ಅಲ್ಲ ಯಾ ಮಹಾರಾಜ, ನಾನು ಈಗಲೇ ಹನ್ನೆರಡು ವರ್ಷ ಒದ್ದಾಡ್ಕೊಂಡು ಬಂದಿದ್ದೀನಿ, ಎಷ್ಟೋ ಸಾವು ನೋವುಗಳು ನೋಡ್ಕೊಂಡಿದ್ದೀನಿ, ನನ್ನ ಸೈನಿಕರು ಯುದ್ಧ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದ್ದಾರೆ, ಮತ್ತೆ ಒಂದು ಯುದ್ಧ ಮಾಡಂತೀಯಲ್ಲ ನೀನು, ಇದು ಸರಿನಾ ಅಂತ ರಾಜನಿಗೆ ಕೇಳ್ತಾನೆ. ನಿನಗೆ ಆಗಲ್ಲ ಅಂತಂದರೆ ನಾನು ಬೇರೆ ಯಾರನ್ನೋ ಕಳಿಸ್ಬೇಕಾಗುತ್ತೆ, ಅವಾಗ ಇದಕ್ಕಿಂತ ದೊಡ್ಡ ಅನಾಹುತಗಳಾಗೋ ಸಾಧ್ಯತೆ, ನಿನಗಾದರೆ ಎಕ್ಸ್ಪೀರಿಯನ್ಸ್ ಇದೆ, ಬೇರೆಯವ್ರು ಕಳಿಸ್ಬಿಟ್ರೆ ಅದೇನಾಗುತ್ತೋ ನನಗೆ ಗೊತ್ತಿಲ್ಲ, ನೋಡು ಯೋಚನೆ ಮಾಡು ಅಂತ ಹೇಳ್ತಾನೆ. ಸೊ ಅವಾಗ ಈ ಬಿಟ್ರು ಒಂದೇ ಬಿಡ್ಲಾರ್ದು ಒಂದೇ, ಅವ್ನು ಏನು ಡಿಸಿಷನ್ ತೊಗೊಳ್ತಾನೆ, ಏನು ಮಾಡ್ತಾನೆ, ಹೋಗ್ತಾನ ಇಲ್ವಾ, ಇದು ಕತೆ ಆಗುತ್ತೆ.
ಕಥೆ ಅಂದರೆ ನಮ್ಮ ಹಿಸ್ಟಾರಿಕಲ್ ಫಿಕ್ಷನ್ಗಳು ನಮ್ಗೆ ಇಷ್ಟ ಆಗ್ತವೆ, ಆ್ಯಕ್ಚುಲಿ ಇಷ್ಟ ಆಗ್ತವೆ ತುಂಬ ಜನರಿಗೆ. ಬಹುಶಃ ನಮ್ಮ ಹಿಸ್ಟಾರಿ ನಮ್ಮ ಹಿಸ್ಟ್ರಿನ ತೊಗೊಂಡು ಅದನ್ನು ಎಳೆ ಇಟ್ಕೊಂಡು ಬರೆದಿರುವಂಥ ಸುಮಾರು ದುರ್ಗಾ ದುರ್ಗಾಸ್ತಮಾನ ಇರ್ಬೋದು, ಈ ಥರದ ಕಥೆಗಳು, ಅಥವಾ ಕರ್ಣನ ಬಗ್ಗೆ ಬಂದಿರುವಂಥದ್ದು ಇರ್ಬೋದು, ಈ ಥರದ್ದು. ಅಂದರೆ ಎರಡು ಬೇರೆ ಬೇರೆ, ಬಟ್ ಆ ಥರದ ಕಥೆಗಳು ನಮ್ಗೆ ಇಷ್ಟ, ಯೂಶ್ವಲಿ ಇಷ್ಟ ಆಗ್ತವೆ. ಯಾಕಂದರೆ ಆ ಜಗತ್ತಲ್ಲಿ ವಿಹರಿಸೋದೇ ಒಂದು ಖುಷಿ. ಯಾಕಂದರೆ ನಮ್ಮ ಜಗತ್ತಲ್ಲ, ಬೇರೆ ಜಗತ್ತು. ಆದರೆ ಅದರ ಚಾಲೆಂಜಸ್ಸು ಅಂದರೆ ಬರೆಯೋರಿಗೆ ಬೇರೆ ಥರದ ಚಾಲೆಂಜಸ್ ಇರುತ್ತೆ. ಬಟ್ ನನಗೆ ನನ್ನ ಪ್ರಶ್ನೆ ಏನಂತಂದರೆ, ಈಗ ಈಗಿನ ಆಡಿಯನ್ಸಿಗೆ ಕನೆಕ್ಟ್ ಆಗಬೇಕಲ್ವ ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ಬರೆದಿರುವಂಥ ಪುಸ್ತಕ ಓದುಗರನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಬರೆದಾಗ ಓಕೆ ಏನು ಇಷ್ಟ ಆಗುತ್ತೆ ಅನ್ನೋದನ್ನು ಯೋಚನೆ ಮಾಡ್ಕೊಂಡು ಬರೀತೀರಾ, ಅಥವಾ ನಿಮ್ಗೆ ಇಷ್ಟ ಆಗಿರೋದು ಬರೀತೀರಾ, ಅದು ಓದುಗರಿಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀರಾ Jagadeesh?
ಇಲ್ಲ, ನನ್ನ ಒಂದು ಥೇರಿ ಏನು ಅಂತಾರೆ, ಓದೋರಿಗೆ ಯಾವ್ದು ಇಷ್ಟ ಆಗುತ್ತೆ ಯಾವ್ದು ಬಿಡುತ್ತೆ ಯಾರಿಗೂ ಹೇಳೋಕ್ಕಾಗಲ್ಲ. ನಾನು ಸಿನಿಮಾದಲ್ಲಿ ಫೀಲ್ಡಲ್ಲಿ ಇರೋ ಇರೋನಿದ್ರಿಂದ ಪ್ರಾಬ್ಲಮ್ ಏನಂದ್ರೆ ಸಿನಿಮಾದಲ್ಲೂ ನೀವು ನೋಡಿರ್ತೀರ, ನಾವೇನೋ ಪ್ರೇಕ್ಷಕರಿಗೆ ಇಷ್ಟ ಅಂತ ಇದನ್ನ ತುರ್ಕೋದು, ಐಟಮ್ಸ್ ಆಗಿ ತುರ್ಕೋದು, ಹತ್ತು ಫೈಟ್ ತುರ್ಕೊಳ್ಳೋದು, ಬಿಲ್ಡಪ್ಸ್ಗಳು ಕೊಡೋದು ಎಲ್ಲ ಮಾಡ್ಕೊಂಡು ತಂದು ಇಡ್ತೀವಿ.
ಹ್ಞೂ
ಬಟ್ ಫಿಲ್ಮ್ ಫೇಲ್ ಆಗಿಬಿಡುತ್ತೆ. ಸೊ ಅದು ತುಂಬ ಜನ ಈಗ ದೊಡ್ಡ ದೊಡ್ಡ ಡೈರೆಕ್ಟರ್ ಆಗಲಿ, ರಾಜು ಹಿರಾನಿ ಆಗಲಿ, ಅಮೀರ್ ಖಾನ್ ಆಗಲಿ, ಅವರೆಲ್ಲ ನೀವು ಅವ್ರದ್ದು ಇಂಟರ್ವ್ಯೂಸ್ಗೆಲ್ಲ ಕೇಳಿದ್ರೆ ನೀವು ಜನರನ್ನ ಇಷ್ಟಪಡೋಕೆ ಹೋಗ್ಬಿಡಿ, ಮೊದಲು ನೀವು ಇಷ್ಟಪಡಿ ಅಂತ ಹೇಳಿದ್ದೆ ಅದು.
ಹ್ಞೂ ಹ್ಞೂ
ಸೊ ನಾನು ಆ ಥಿಯರಿನ ನಂಬ್ತೀನಿ. ಈಗ ನನಗೇನು ಎಕ್ಸೈಟ್ ಆಗುತ್ತೆ, ಈ ನನಗೇನು ಒಂದು ಇದು ಕೊಡುತ್ತೆ, ಖುಷಿ ಕೊಡುತ್ತೆ, ಅದನ್ನೇ ನಾನು ಇಲ್ಲಿ ಬರೆದಿರೋದು. ಯಾಕಂದ್ರೆ ನಿನಗೆ ಖುಷಿ ಕೊಡೋದು ಜನರಿಗೆ ಖುಷಿ ಕೊಡುತ್ತೆ ಅನ್ನೋ ಒಂದು ಇದು ನಂದು. ಸೊ ಹೀಗಾಗಿ ನಾನು ಜನರು ಇಟ್ಕೊಂಡು ಬರ್ದಿಲ್ಲ. ಸೊ ನನ್ನ ಮೈಂಡಿಗೆ ನನ್ನ ಕತೆ ಇಷ್ಟ ಆಯಿತು, ತುಂಬ ವರ್ಷಗಳು ಕಾಡ್ತದು ಕತೆ, ಹೀಗಾಗಿ ಅದನ್ನು ಬುಕ್ ಬರೆದಿದ್ದೀನಿ. ಅದು ಮೋಸ್ಟ್ಲಿ ಜನರಿಗೆ ಇಷ್ಟ ಆಗುತ್ತೆ ಅಂತ.
ಇಷ್ಟ ಆಗುತ್ತೆ ಅಂತ ಭಾವಿಸ್ತಾರೆ. ಈ ಒಂದು ಕೃತಿನ ನೀವು ತೊಗೊಳ್ಬೇಕು ಅಂತಂದರೆ ಇದರ ಒಂದು ಫೋನ್ ನಂಬರ್ ನಾನು ನಿಮ್ಮ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಆನ್ಲೈನ್ ಲಿಂಕ್ ಇದ್ದರೆ ಅದನ್ನು ಕೂಡ ಹಾಕಿರ್ತೀನಿ. Shrinidhi Publications ಇವರು ಇದನ್ನು ಪಬ್ಲಿಷ್ ಮಾಡಿರುವಂಥದ್ದು. ಸೊ ಖಂಡಿತ ನೀವು ಓದಿ, ಓದಿದ ನಂತರ ನಿಮ್ಮ ಫೀಡ್ಬ್ಯಾಕನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಕೂಡ ಈ ಒಂದು ಸಂದರ್ಶನ ಮುಗಿದು ಮುಗಿದ ನಂತರ ಒಂದಷ್ಟು ದಿನಗಳಲ್ಲಿ ಈ ಪುಸ್ತಕನ ಖಂಡಿತ ಓದ್ತೀನಿ. ಎರಡು ಕಾರಣ, ಒಂದೇನಾದ್ರು ಜಗದೀಶ್ ನನ್ನ ಸ್ನೇಹಿತರು, ಹೀಗಾಗಿ ಓದಬೇಕು. ಎರಡನೇದು, ನನಗೆ historical fiction ಅಥವಾ ಫಿಕ್ಷನ್ ಅಂದರೆ ಅಂದರೆ ಒಂದು ಬೇರೆ ಒಂದು ಜಗತ್ತನ್ನು ಕಟ್ಟಿಕೊಟ್ಟಿರುವಂಥ ಫಿಕ್ಷನ್ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಆ ದೃಷ್ಟಿಯಿಂದ ಕೂಡ ನಾನು I want to read this book. ನಾನು ಕೂಡ ಖಂಡಿತ ನಮ್ಮ ಓದಿದ ನಂತರ ಕೂಡ ನಾನು ಜಗದೀಶ್ ಅವ್ರಿಗೂ ಹೇಳ್ತೀನಿ, ನಿಮಗೂ ಹೇಳ್ತೀನಿ, ನೀವು ಖಂಡಿತ ಅದನ್ನು ಕೊಂಡು ಓದಿ ಅದನ್ನು ದಯವಿಟ್ಟು ತಿಳಿಸಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಇದು ಒಂದು, ನೀವು ನಾನು ಈಗಾಗಲೇ ಹೇಳಿರುವ ಹಾಗೆ ನೀವು ಪುಸ್ತಕಗಳನ್ನ ಇಂಗ್ಲೀಷಲ್ಲಿ ಬರೆದ್ರಿ, ಆಮೇಲೆ ಕನ್ನಡದಲ್ಲಿ ಬರೆದ್ರಿ, ಬಟ್ ಸಿನಿಮಾ ಸಿನಿಮಾ ಜರ್ನಿ ಮತ್ತು ಪುಸ್ತಕದ ಜರ್ನಿ ನಿಮ್ಮ ಸೈಮಲ್ಟೇನಿಯಸ್ ಆಗಿ ನೀವು ಮಾಡ್ತಾರೆ. ಅಂದರೆ ಸಿನಿಮಾ ನಿರ್ದೇಶನ ಮಾಡಿದರೆ, ಬಟ್ ಬೇರೆ ಬೇರೆ ಸಿನಿಮಾಗಳಲ್ಲಿ ನೀವು ತೊಡಕೊಂಡಿದ್ದೀರಾ. ಈಗ ಸಿನಿಮಾ ಆಗುವಂಥ ಕಥೆಗಳು, ಸಿನಿಮಾ ಆಗದಿರುವಂಥ ಕಥೆಗಳಂತ ಹೇಗೆ ನೀವು how do you judge that? ಅಥವಾ ಈಗ ಆಗಲ್ಲ ಅಂತ ಅನ್ಕೊಂಡಿದ್ರೆ, ಮುಂದೆ ಮಾಡ್ಬೋದು ಅಂತ ಅನ್ಕೊಂಡಿದ್ರೆ ಇದನ್ನು
ಹಾಂ, ನನ್ನ ನನಗೆ ಇವು ಯಾವ ಕತೆಗಳನ್ನು ಬುಕ್ ಬರಿಬೇಕಂತ ಮಾಡಿದ್ದಲ್ಲ, ಕತೆಗಳು ಎಲ್ಲ ಸಿನಿಮಾ ಮಾಡ್ಬೇಕಂತಾನೆ ಮಾಡಿದ್ದು.
ಎಲ್ಲ ಸಿನಿಮಾ ಮಾಡ್ಬೇಕಂತ? ಓಕೆ,
ಬಟ್ ಪ್ರಾಬ್ಲಮ್ ಏನಂತಂದರೆ, ಒಂದು ಕತೆಗಳ ಮೇಲೆ ಕತೆಗಳು ಹುಟ್ಕೋತಾ ಇರ್ತವೆ. ಒಬ್ಬ ಕತೆಗಾರನಿಗೆ, ಯಾರೇ ಒಬ್ಬ ಕಲ್ಪನೆ ಮಾಡೋವನಿಗೆ ಕತೆ ಮೇಲೆ ಕತೆ ಹುಟ್ಕೋತಾ ಇರ್ತವೆ. ತಲೆಯಲ್ಲಿ ಇಟ್ಕೊಂಡು ಆ ಪಾತ್ರಗಳು ನಿಮ್ಮ ಜೊತೆ ಜಗಳ ಮಾಡ್ತಾ ಇರ್ತವೆ, ಅವನ ಹೊರಗೆ ತರಲೇಬೇಕು ಯಾವುದೇ ಒಂದು ರೂಪದಲ್ಲಿ.
ಕರೆಕ್ಟ್ ಕರೆಕ್ಟ್.
ಸಿನಿಮಾ ಮಾಡೋಕೆ ಹೋದರೆ ಅದು ನಿಮಗೆ ಪ್ರೊಡ್ಯೂಸರ್ ಸಿಗೋದು ಕಷ್ಟ, ಇದು ಅವ್ರು ಒಪ್ಕೊಳ್ಳೋದು ಕಷ್ಟ, ಬಜೆಟ್ಟು, ಇವೆಲ್ಲ ನೂರ ಎಂಟು ಕತೆಗಳಿರ್ತವೆ.
ಬಜೆಟು ಹ್ಞೂ
ಅಟ್ಲೀಸ್ಟ್ ನೀವು ಬುಕ್ ಪಬ್ಲಿಷ್ ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ನೀವು ಬರೆದಿಡ್ಬೋದಲ್ಲ.
ಎಕ್ಸಾಕ್ಟ್ಲಿ
ಬರೆದ್ರೆ ಅಟ್ಲೀಸ್ಟ್ ನಿಮ್ಮ ತಲೆಯಲ್ಲಿರೋ ಒಂದು ಕತೆ ಹೊರಗೆ ಬಂದು ಅಲ್ಲಿ ಒಂದು ಕಡೆ ಕೂತಿರುತ್ತೆ, ಅವಾಗ ಆ ಪಾತ್ರಗಳು ಕಾಡೋದು ಕಮ್ಮಿ ಆಗುತ್ತೆ ನಿಮಗೆ.
ಎಕ್ಸಾಕ್ಟ್ಲಿ
ಸೊ ಹೀಗಾಗಿ ನಾನು ಪುಸ್ತಕ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅಂದರೆ ನನ್ನ ಖಾಲಿ ಟೈಮಲ್ಲಿ ಸಿನಿಮಾದಿಂದ ಬಿಡುವು ಸಿಕ್ಕಾಗ ಸಿಕ್ಕಾಗ ಒಂದ್ಸತಿ ಕತೆಗಳು ಬರೆದು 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 ಇಟ್ಟಿದ್ದೀನಿ. ಸಾವಿರ ಇದೆ ಇನ್ನೂ. ನನ್ನ ಲ್ಯಾಪ್ಟಾಪ್ ನೀವು ತೆಗೆದು ನೋಡ್ರೆ ಇನ್ನೂ ಒಂದಷ್ಟು ಕತೆಗಳು ಕಾಣ್ತವೆ ನಿಮಗೆ. ಎಲ್ಲ ಬುಕ್ ಬರೆದು ಇಟ್ಟಿರೋದೇ ನಾನು. ಒಂದು ಬುಕ್ಕಲ್ಲಿ ಬರ್ದೀನಿ, ಸ್ಕ್ರೀನ್ ಪ್ಲೇ ಆಗಿ ಬರೆದಿಟ್ಟಿದ್ದೀನಿ. ಸೊ ಬಟ್ ಬುಕ್ ಅಂತ ಬರೆದಾಗ ಏನಾಗುತ್ತೆ ಅಂತಂದರೆ, ನಾಳೆ ನಾನು ಇದು ನಾನೇ ಮಾಡ್ಬೋದು ಕತೆನ, ಅಥವಾ ಬೇರೆ ಯಾರೋ ಇಷ್ಟಪಟ್ಟು ಅದನ್ನು ಮಾಡ್ಬೋದು.
ಸಿನಿಮಾ ಮಾಡ್ಬೋದು.
ಒಂದು ಡಾಕ್ಯುಮೆಂಟೇಷನ್ ಅಂತ ಇರುತ್ತೆ.
ಎಕ್ಸಾಕ್ಟ್ಲಿ.
ಸೊ ಅದು ಪಕ್ಕದಲ್ಲಿರುತ್ತೆ, ಯಾರೋ ಇಷ್ಟಪಟ್ಟು ಮಾಡ್ಬೋದು, ನಾನೇ ಮಾಡ್ಬೋದು.
ಹ್ಞೂ
ಅದರಲ್ಲೂ ಇಂಥ world building ಕತೆಗಳನ್ನಂತೂ ಮಾಡೋಕ್ಕಂತೂ ನಿಮಗೆ ಈ ಥರ ಬಾಹುಬಲಿ ಥರ, ಏನಂತಾರೆ Gladiator ಥರ, ಟ್ರಾಯ್ ಥರ, ಈ ಥರ ಎಲ್ಲ ಮಾಡಬೇಕು ಅಂದರೆ ತುಂಬ ಕಷ್ಟದ ಕೆಲಸ.
ಎಕ್ಸಾಕ್ಟ್ಲಿ.
ಸೊ ಹೀಗಾಗಿ ಬುಕ್ ಬರೆದು ಇಡೋದು ನಾನು.
ಬಟ್ ಬರೆಯೋದು ಕಷ್ಟನೇ ಅಲ್ವಾ? ನೀವು ಮಾಡೋದೊಂದು ಕಷ್ಟ ಆದರೆ ಈ ಥರದೊಂದು ಅಂದರೆ ನಾನು ನಾನು ಯಾಕೆಂದರೆ ನಾನು ಕೂಡ ಒಂದು ಹಂತಕ್ಕೆ ಅದರಲ್ಲಿ ಒಂದಷ್ಟು ಬರವಣಿಗೆ ಒಂದು ಸ್ವಲ್ಪ ಮಾಡಿರೋದ್ರಿಂದ ಆ ಒಂದು ಝೋನ್ ಇದೆಯಲ್ಲ, ಅಂದರೆ ಕಂಪ್ಲೀಟ್ ಒಂದು ಝೋನಲ್ಲಿ ನೀವು ಇರೋದಿದೆಯಲ್ಲ, ಅಂದರೆ ತನ್ಮಯತೆ ಅಂತ ಒಂದು ವರ್ಡ್ ಕನ್ನಡದಲ್ಲಿ, ಮಗ್ನ ಆಗಿರೋದು. ಅಂದರೆ ಊಟ ತಿಂಡಿ ನಿದ್ದೆ ಎಲ್ಲ ಟೈಮಲ್ಲೂ ನಿಮ್ಗೆ ಅದೇ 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 ಇರುತ್ತೆ. ನಿಮ್ಗೆ ಅದು ಬಿಟ್ಟು ಬೇರೆ ಏನು ಹೊಳೆಯದೇ ಇಲ್ಲ. ಓಕೆ, ಏನು ನೋಡಿದರೂ ಅದನ್ನು ಈ ಸಿ ಈ ಕಥೆಯಲ್ಲಿ ಏನು ಮಾಡ್ಬೋದು ಒಬ್ಬ ವ್ಯಕ್ತಿ.
ಹೌದು,
ಉದಾಹರಣೆಗೆ ಇ ಟಿ ವಿನಲ್ಲಿ ಒಬ್ಬ E T V just join ಆಗಿದ್ದೆ ನಾನು. ಅದರಲ್ಲಿ ನಮ್ಮೊಬ್ಬ ಆಫೀಸ್ ಬಾಯ್ ಇದ್ದ. ಆಫೀಸ್ ಬಾಯ್ ಅವನು ಇಷ್ಟೇ ಕುಳ್ಳಗಂದ್ರೆ ಕುಳ್ಳಗಿದ್ದ, ಚಶ್ಮಾ ಹಾಕೋತಿದ್ದ, ರೌಂಡ್ ಫೇಸ್ ಅವನು, ಮೀಸೆ ಬಿಟ್ಟಿದ್ದ ಸ್ವಲ್ಪ, ಆಮೇಲೆ ಇದು ಇನ್ಶರ್ಟ್ ಮಾಡ್ತಿದ್ದ. ಓಕೆ, ಸ್ವಲ್ಪ ಹಿಂಗೆ ಮುಖ ಹಿಂಗಿತ್ತು, ಸ್ವಲ್ಪ ಸ್ವಲ್ಪ ಸಿಡುಕು ಮುಖ ಇತ್ತು. ಅವನೇನು ಸಿಡುಕ ಒಳಗಡೆ ಇರಲಿಲ್ಲ, ಬಟ್ ಮುಖ ಮುಖ ಸಿಡುಕಿತ್ತು ಸ್ವಲ್ಪ. ಬಂದು ಹಿಂಗೆ ಹಿಂಗೆ ಓಡಾಡ್ಕೊಂಡಿದ್ದ. ಅವ್ನ ಕೂದಲು ಏನಂದರೆ ವಿಶೇಷ ಅಂದರೆ ಅವ್ನ ಕೂದಲು ಹಿಂದೆ ಹಿಂಗೆ ಹಿಂದೆ ಹಿಂಗಿತ್ತು, ಹಿಂದೆ ಹಿಂದೆ. ಈಗ ನಮ್ಮ ಮಹಾರಾಜರ ಸ ನಾವು ಕಥೆಗಳನ್ನ ಸಿನಿಮಾಗಳು ನೋಡಿದಾಗ ನಮ್ಗೆ ಅದೊಂದು ಅಂದ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ಸಿನಿಮಾ ಮೇಕರ್ಸು, ಅವ್ರ ಕೂದಲು ಹಿಂಗೆ ಆ ಥರ ಇರೋದು ಕೂದಲು.
ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು.
ಓಕೆ, ನಮ್ಮ ಮಹಾರಾಜರಿಗೂ ಕೂಡ ನಿಮ್ಮ ತಲೆನೂ ಕೂ ನಿಮ್ಮ ಥರನೇ ಇರ್ಬೋದು ಅಲ್ವಾ ಅಲ್ವಾ ಎಷ್ಟೋ ಜನರಿಗೆ ಕೂದಲೇ ಇಲ್ಲದೆ ಇರ್ಬೋದು.
ಹೋಗೋ ಹೇಳೋಕ್ಕಾಗಲ್ಲ. ಹಾಂ, ಹೌದೌದು,
ಬಟ್ ನಾವು ಮಹಾರಾಜರ ಅಂದ ತಕ್ಷಣ ನಮ್ಮ ಕೂದಲೆಲ್ಲ ಹಿಂಗಿರ್ಬೇಕು ಅಂತ ಅನ್ಕೊಂಡು ಅವ್ನಿಗೆ ಅದೇ ಥರ ಕೂದಲಿತ್ತು.
ಹಿಂಗಿರ್ಬೇಕು.
ನನ್ನ ಫ್ರೆಂಡ್ ಒಬ್ಬರು ಇದ್ರು ಆ ಟೈಮಲ್ಲಿ, ನಾನು ಅವ್ರು ನೋಡಿದ್ದೆ, ಅವ್ರು ಅವರು ಅದನ್ನು ಅವ್ನು ನೋಡಿ ನನಗೆ ಹೇಳಿದರು. ಅವ್ರು ಯಾರು ಅಂದರೆ ನಮ್ಮ ರಾಘವೇಂದ್ರ, ಮೀಡಿಯಾ ಮಾಸ್ಟರ್ಸ್ ರಾಘವೇಂದ್ರ, ನಾವೆಲ್ಲ ಜೊತೆಲಿ ಕೆಲಸ ಮಾಡ್ತಿದ್ವಿ. ಇವ್ನು ನೋಡಿದರೆ ಹೆಂಗೆ ಅನ್ಸುತ್ತೆ ಅಂತ ಕೇಳಿದರು. ನಾವು ಸುಮ್ಮನೆ ನಿಂತಿದ್ವಿ. ಇವನು ವಿಜಯನಗರ ಕೃಷ್ಣದೇವರ ವಂಶದ ಜೊಳ್ಳು ಬೀಜ ಇದ್ದಂಗೆ, ಜೊಳ್ಳು ಬೀಜದ ಸಂತಾನ ಅನ್ಸಲ್ವಾ ಎಲ್ಲರೂ ನಕ್ಕಿವಿ ನಾವು. ಬಟ್ ನನಗೆ ಅಂದರೆ ಇಲ್ಲ, ನಮ್ಗೆ history ಅಂದರೆ ಆ ಥರ ಒಂದು ಕನೆಕ್ಟ್ ಆಗ್ತಾ ಇರುತ್ತೆ ಯಾರನ್ನ ನೋಡಿದಾಗ ಈ ಕ್ಯಾರೆಕ್ಟ್ರು. ಸೊ ಸೊ ನನ್ನ ಪ್ರಶ್ನೆ ಏನಂದರೆ, ಈಗ ನೀವು ಏನೋ ನಿಮ್ಮ ಇಂಗ್ಲೀಷ್ ಎಲ್ಲ ಯಂಗ್ ಅಡಲ್ಟು ಬೇರೆ ಬೇರೆ ಫ್ಯಾನ್ ಅಂದರೆ ಫಿಕ್ಷನ್ಗಳನ್ನ ಬರೆದಿರ, ಬಟ್ ಇದು ನಿಮಗೆ ಬೇರೆ ಥರದ ಚಾಲೆಂಜ್ ಒಡ್ತಾ ನಿಮಗೆ?
ಟು ಬಿ ಫ್ರ್ಯಾಂಕ್, ನಿಜ ಹೇಳಬೇಕು ಅಂದರೆ ನನಗೆ ಬರವಣಿಗೆ ಯಾವತ್ತೂ ಚಾಲೆಂಜಿಂಗ್ ಅಲ್ಲ.
ಚಾಲೆಂಜಿಂಗ್ ಅಲ್ಲ, ಓಕೆ.
ಯಾಕಂದರೆ ನಾನು ನನ್ನ ಜೀವನನ ಬರವಣಿಗೆನೇ ಮಾಡಬೇಕು ಅಂತ ನಿರ್ಧಾರ ಮಾಡಿ ಬಂದವನು, ಇಂಜಿನಿಯರಿಂಗ್ ಆದರೂ ಮಾಡಿ ಬಂದವನು. ಸೊ ಹೀಗಾಗಿ ನಾನು ಇದರಲ್ಲಿ ಚಾಲೆಂಜ್ ಇದೆ, ಕಷ್ಟ ಆಗುತ್ತೆ ಅಂತ ನಾನು ತಿಳ್ಕೊಂಡ್ಬಿಟ್ರೆ ಬರೆಯೋಕ್ಕಾಗಲ್ಲ.
ಇಲ್ಲ, ನನ್ನ ಪ್ರಶ್ನೆ ಏನಂತಂದರೆ, ನಾ ಹೇಳೋದು ಈಗ ನಮ್ಮ ಪರಿಚಿತ ಜಗತ್ತನ್ನು ಕ್ರಿಯೇಟ್ ಮಾಡೋದಿದೆಯಲ್ಲ, ಒಂದು ಹಂತಕ್ಕೆ ಈಗ ಲವ್ ಸ್ಟೋರಿ ಮಾಡಬೇಕು ಅಂದರೆ ನಾವೆಲ್ಲ ಲವ್ ಮಾಡಿರ್ತೀವಿ, ಲವರ್ಸ್ ನೋಡಿರ್ತೀವಿ, ಅದು ಲವ್ದಲ್ಲಿ ಸಮಸ್ಯೆ ಎಲ್ಲ ಗೊತ್ತಿರುತ್ತೆ ನಮಗೆ, ಒಂದು ಹಂತಕ್ಕೆ ಈಸಿ ಆಗುತ್ತೆ. ಬಟ್ ನಾ ಹೇಳೋದು ನಾವು ಕಣ್ಣಿಗೆ ನಾವು ನೋಡದ ನಾವು ಕೇಳದ ಒಂದು ಜಗತ್ತನ್ನು ಸೃಷ್ಟಿ ಮಾಡಬೇಕಲ್ಲ ಅಲ್ವಾ, ಆ ದೃಷ್ಟಿಯಿಂದ ಕೇಳ್ತಾ ಇರೋದು.
ಹಾಂ, ಅದು ಕರೆಕ್ಟ್ ನೀವು ಹೇಳಿದ್ದು.
ಬಟ್ ಏನಂತಂದರೆ ನೀವು ಯಾವುದೇ ಬುಕ್ ತೊಗೊಳ್ಳಿ, ಫ್ಯಾಂಟಸಿನೇ ತೊಗೊಳ್ಳಿ, ಐತಿಹಾಸಿಕ ತೊಗೊಳ್ಳಿ, ಕಲ್ಪಿತ ಕಥೆನೇ ತೊಗೊಳ್ಳಿ, ನೀವು ಹೇಳ್ದಂಗೆ ಲವ್ ಸ್ಟೋರಿ ಇರುತ್ತೆ, ನಾವು ಬರೆದು ಬಿಡ್ತೀವಿ ಅಂತ. ಇನ್ನು ಈ fantasy ಥರ ಕಥೆಗಳು ಬಂದಾಗ ಅವು ಕೂಡ ಒನ್ ಫಾರ್ಮ್ ಆಫ್ ನಿಮ್ಮ ಜೀವನದಿಂದ ಇನ್ಸ್ ಇನ್ಸ್ಪಿರೇಷನ್. ನೀವು ಇತಿಹಾಸ ಇತಿಹಾಸದಿಂದ ಇನ್ಸ್ಪಿರೇಷನ್ ತೊಗೊಳ್ಬೋದು, ಅಕ್ಕಪಕ್ಕದಲ್ಲಿರೋದ್ರಿಂದ ಇನ್ಸ್ಪಿರೇಷನ್ ತೊಗೊಳ್ಬೋದು. ಫಾರ್ ಎಕ್ಸಾಂಪಲ್ ಕೊಡೋದಾದರೆ ಹ್ಯಾರಿ ಪಾಟರ್ ಅಂತ ನೀವು ತೊಗೊಂಡ್ರೆ, ಹ್ಯಾರಿ ಪಾಟರ್ ಒಬ್ಬ ಅವನು ಸ್ಕೂಲ್ ಹುಡುಗ, ಅವನು ಅವನಿಗೆ ಲಂಡನ್ನೇ ತೋರಿಸ್ತಾರೆ.
ಹ್ಞೂ
ಬಟ್ ಏನು ಮಾಡ್ತಾಳೆ ಅಂತಂದರೆ ಜೆ ಕೆ ರೌಲಿಂಗು ಲಂಡನ್ನಲ್ಲಿ ಲಂಡನ್ ರೈಲ್ವೆ ಸ್ಟೇಷನ್ ತೊಗೊಳ್ತಾಳೆ.
ಹ್ಞೂ
ರೈಲ್ವೆ ಸ್ಟೇಷನ್ನಲ್ಲಿ ಒಂದು ಸೆಕ್ಷನ್ ಕ್ರಿಯೇಟ್ ಮಾಡ್ತಾಳೆ, ಒಂದು ಕಂಬ.
ಹ್ಞೂ
ಈ ಸೆಕ್ಷನಿಂದ ಒಳಗಡೆ ಹೋದರೆ ನಿಮ್ಮ fantasy ಜಗತ್ತಿಗೆ ಹೋಗ್ತೀರಾ ಅಂತ ಹೇಳ್ಬಿಟ್ಟು.
ಹ್ಞೂ
ನೀವು fantasy ಜಗತ್ತಿಗೆ ಹೋದರೂ ನಿಮಗೆ ಮಾಮೂಲಿ ಸ್ಕೂಲ್ ಇರೋ ಥರ ಅಲ್ಲಿ ಒಂದು ಏನಂತಾರೆ ಜಾದು ಕಲಿಸೋ ಅಥವಾ ಮ್ಯಾಜಿಕ್ ಕಲಿಸೋ ಒಂದು ಸ್ಕೂಲ್ ಇದೆ. ಬಟ್ ಆ ಸ್ಕೂಲ್ ಕೂಡ ಇದೇ ಸ್ಕೂಲಿಂದ ಇನ್ಸ್ಪಿರೇಷನ್ ಆಗಿದ್ದಲ್ವ. ಒಂದೇನಂದ್ರೆ ಒಂದು ಮಟ್ಟ ಎಕ್ಸಾಗ್ರೇಷನ್ ಮಾಡಿದ್ದಾರೆ.
ಎಕ್ಸಾಕ್ಟ್ಲಿ
ಹಾಗೇನೆ ಈ ಬುಕ್ಗಳು ಕೂಡ. ಈಗ ನನ್ನ ಬುಕ್ಕೇ ನೀವು ತೊಗೊಂಡ್ರೆ, ನಾನು ಇತಿಹಾಸದ ಬುಕ್ಗಳು ತುಂಬ ಓದಿದ್ದೀನಿ. ನಾವು ಆವಾಗಲೇ ಚರ್ಚೆ ಮಾಡ್ತಾ ಇದ್ವಿ ದುರ್ಗಾಸ್ತಮಾನ ಅಂತ ಹೇಳ್ಬಿಟ್ಟು. ಆ ಥರ ಐತಿಹಾಸಿಕ ಕಥೆಗಳನ್ನ ನಾನು ತುಂಬ ಓದಿದ್ದೀನಿ, ಬುಕ್ಸ್ ಓದಿದ್ದೀನಿ, ಸಿನಿಮಾಗಳು ನೋಡಿದ್ದೀನಿ. ನನಗೆ ಆ್ಯಕ್ಚುಲಿ ಫಸ್ಟ್ ಈ ಬುಕ್ಕಿಗೆ ದೊಡ್ಡ ಇನ್ಸ್ಪಿರೇಷನ್ ಅಂದರೆ Gladiator. ಅವಾಗ ನನಗೆ ಆ ಕೂತ್ ಆ ಪಿಕ್ಚರ್ ನೋಡಿ ನಾನು ಅನುಭವಿಸಿದ ಒಂದು ಏನಂತಾರೆ ಒಂದು ಎಕ್ಸೈಟ್ಮೆಂಟ್ ಏನಂತಾರೆ ಆ ಒಂದು ಏಜಲ್ಲಿ, ಏಯ್ಟೀನ್ ನೈನ್ಟೀನ್ ಏಜಲ್ಲಿ ನನಗೆ ಅದು ಇವತ್ತಿಗೂ ಮರೆಯೋಕ್ಕಾಗಿಲ್ಲ.
ಎಕ್ಸಾಕ್ಟ್ಲಿ
ಸೊ ಅದು ಕೂಡ ಅದು ತುಂಬ ಇನ್ಸ್ಪಿರೇಷನ್ ಈ ಬುಕ್ಕಿಗೆ. ಅದರಲ್ಲೇನು ಗ್ಲಾಡಿಯೇಟ್ರಲ್ಲಿ ಒಬ್ಬ ಅವನು ಕೂಡ ಅವನು ಜನರಲ್ಲೇ ಸೇನಾಧಿಪತಿನೇ. ಆ ಸೇನಾಧಿಪತಿ ಅಚ್ಚುಗಳನ್ನ ನೀವು ಇದರಲ್ಲಿ ಕಾಣ್ಬೋದು. ಸೊ ಆ ಥರ ಇನ್ಸ್ಪಿರೇಷನ್ ತೊಗೊಂಡು ಈ ಬುಕ್ಕು ಬರೆದಿರೋದು. ಸೊ ಹಾಗಾಗಿ ನನಗೆ ಬರವಣಿಗೆನಲ್ಲಿ ಅಷ್ಟು ನನಗೇನು ಅದು ತುಂಬ ಕಷ್ಟದಾಯಕ ಅಂತ ಏನು ಅನಿಸಲ್ಲ ನನಗೆ ಆ ಥರ ಬರಿಬೇಕಾದ್ರೆ.
ಹ್ಞೂ ವಂಡರ್ಫುಲ್. ಸೊ ಹಾಗೆ ನಾವು ಮೂರನೇ ಪ್ರೀತಿ ಅಂತ ಬರ್ ಬಗ್ಗೆ ಮಾತಾಡ್ತಿದ್ವಿ. ಮೂರನೇ ಪ್ರೀತಿ ಅಂತ ಹೆಸರಿಡೋಕ್ಕೆ ಏನಾದರೂ ಕಾರಣ ಇದೆಯಾ?
ಅದು ಸ್ವಲ್ಪ ಸಸ್ಪೆನ್ಸ್ ಇಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ.
ಓಕೆ
ಅದು ಬುಕ್ ಓದಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾಕೆ ಅದು ಮೂರನೆಯ ಪ್ರೀತಿ.
ಓಕೆ
ಎಲ್ಲ ಅದು ಈ ಟೈಟಲ್ ಓದಿದಾಗ ಎಲ್ರಿಗೂ ಕೇಳಿದ್ರು ಒಂದಷ್ಟು ಜನ, ಫಸ್ಟ್ ಲವ್ ಅಂತ ಇರುತ್ತೆ, ಇದೇನಿದು ಮೂರನೇ ಪ್ರೀತಿ ಅಂತ ಹೇಳ್ಬಿಟ್ರು. ನಾನು ಆ ಒಂದು ಕ್ಯೂರಿಯಾಸಿಟಿ ಬೆಳ್ಸಕ್ಕಂತಾನೆ ಆ ಮೂರನೇ ಪ್ರೀತಿ ಅಂತ ಹೆಸರಿಟ್ಟು, ಬಟ್ ಅದಕ್ಕೊಂದು ಬಲವಾದ ಕಾರಣ ಇದೆ. ಬುಕ್ ಓದಿದ್ರೆ ನಿಮಗೆ ಗೊತ್ತಾಗುತ್ತೆ.
ಓಕೆ. ಸೊ ಈ ಪುಸ್ತಕ ಹೊರತುಪಡಿಸಿ ನಿಮಗೆ ಸುಮ್ಮನೆ ಕೇಳೋದಾದರೆ ಎರಡು ಪ್ರಶ್ನೆ ಕೇಳಬೇಕು. ಒಂದು, history ಅಂದರೆ ಯಾವ ಕಾಲಘಟ್ಟ ನಿಮಗೆ ಇಷ್ಟ? ಅಂದರೆ ರಿಯಲ್ ಹಿಸ್ಟ್ರಿನಲ್ಲಿ ಯಾವ ಕ್ಯಾರೆಕ್ಟರ್ ನಿಮಗೆ ಇಷ್ಟ?
ಹಿಸ್ಟಾರಿಕಲಿ ತುಂಬ ಕ್ಯಾರೆಕ್ಟರ್ಸ್ ಇದ್ದಾವೆ. ನಿಮಗೆ ಹೇಳಬೇಕು ಅಂತಂದರೆ ಈಗ ಫಾರ್ ಎಕ್ಸಾಂಪಲ್ಲು ನಿಮಗೆ ನಿಮಗೆ ಮಂಗೋಲಿಯನ್ ಚಂಗೇಸ್ ಖಾನ್ ಬರ್ತಾನೆ. ಬಟ್ ಚಂಗೇಸ್ ಖಾನ್ಗಿನ ಮುಂಚೆ ನೀವು ಅದನ್ನು ಸ್ವಲ್ಪ ಈಗ ಯೂಟ್ಯೂಬಲ್ಲಿ ತುಂಬ ಸಿಗುತ್ತೆ ಅದರದ್ದು ನೀವು history. ಚಂಗೇಸ್ ಖಾನ್ ಇದ್ರು, ಅವ್ರು ಹೇಗಿದ್ರು, ಚಂಗೇಸ್ ಖಾನ್ ಬರೋಗಿನ ಮುಂಚೆ ಮಂಗೋಲ್ ಏನಂತಾರೆ ಅದು ಏನಂತಾರೆ ಸಾಮ್ರಾಜ್ಯ ಹೇಗಿತ್ತು, ಸಾಮ್ರಾಜ್ಯ ಅಂತನಲ್ಲ, ಅವರೆಲ್ಲ ಬರೀ ಟ್ರೈಬಲ್ ಇದು, ಅದು ಒಂದೊಂದೊಂದೊಂದು ಸೆಕ್ಷನ್ಸ್ ಇದ್ದು.
ಹ್ಞೂ ಒಂದು ಟ್ರೈಬಲ್, ಹಾಂ. ಹ್ಞೂ ಹ್ಞೂ
ಬಟ್ ಚಂಗೇಸ್ ಅವ್ರು ತಮ್ಮ ತಮ್ಮಲ್ಲೇ ಹೊಡೆದಾಡೋದು ಬಡದಾಡೋದು ಈ ಥರನೇ ಕೆಲಸ ಮಾಡ್ತಾಯಿದ್ರು. ಚಂಗೇಸ್ ಖಾನ್ ಬಂದು ಏನು ಮಾಡಿಬಿಟ್ಟ, ಆ ಮಂಗೋಲ ಇದನ್ನು ತನ್ನ ಒಂದು ಆ ಒಂದು ತನ್ನ ಬುದ್ಧಿಶಕ್ತಿ ಯೂಸ್ ಮಾಡಿ ಕೆಲವೊಂದು ಸತಿ ಸಂಧಾನಗಳು ಮಾಡಿಕೊಂಡು ಕೂಡಿಸ್ಕೊಂಡು ಆಮೇಲೆ ಅವನು ಬೇರೆ ಜಗತ್ತನ್ನ ಗೆಲ್ಲೋಕೆ ಹೋದ.
ಹ್ಞೂ
Is a very ಏನಂತಾರೆ ಕ್ರೂರಿ, ತುಂಬ ದೊಡ್ಡ ಕ್ರೂರಿ ಅವನು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಬಟ್ ಆ ಕ್ಯಾರೆಕ್ಟರ್ ನಿಮಗೆ ಮಜಾ ಕೊಡುತ್ತೆ.
ಹ್ಞೂ
ನಿಮ್ಮ ಆ ಕ್ಯಾರೆಕ್ಟರ್ ಬಗ್ಗೆ ಓದ್ತಾ ಇರ್ಬೇಕಾದ್ರೆ, ಇದನ್ನು ಮಾಡ್ಬೇಕಾದ್ರೆ ತುಂಬ ಏನಂತಾರೆ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ
ಹೆಂಗಪ್ಪ ಇದು ಈ ಥರ ಇಷ್ಟೆಲ್ಲ ಇಷ್ಟು ಕ್ರೂರಿ ಆಗೋಕ್ಕೆ ಹೆಂಗೆ ಸಾಧ್ಯ ಅಂತ ಹೇಳ್ಬಿಟ್ಟು.
ಹ್ಞೂ ಅದು ಹಾಂ ಕರೆಕ್ಟ್. ಹ್ಞೂ ಎಸ್.
ಅಂದರೆ ಆ ಜಗತ್ತು ಆ ಥರ ಇತ್ತು, ಆ ಕ್ರೂರ ಜಗತ್ತು ಆ ಥರ ಇತ್ತು. ನಮ್ಮ ಇಂಡಿಯನ್ ಇದರಲ್ಲಿ ಬಂದಾಗ ಅಬ್ಬಕ್ಕ ದೇವಿ ಕತೆಗಳು ಮತ್ತು ಇನ್ ರಾಣಿ ಅಬ್ಬಕ್ಕ ಅವಳದು ಸಖತ್ ಕತೆ.
ಹ್ಞೂ ರಾಣಿ ಅಬ್ಬಕ್ಕ. ಹ್ಞೂ
ಏನಂತಾರೆ ಮಂಗಳೂರು ಬೆಲ್ಟಲ್ಲಿ ಇದ್ದಿದ್ದ ಕತೆ, ಅವಳು ಹೇಗೆ ಫ್ರೆಂಚರ್ನ ಅವ್ರ ಜೊತೆ ಎದುರಿಸಿದ್ಲು ಅನ್ನೋ ಕತೆಗಳು ತುಂಬ ಚೆನ್ನಾಗಿದ್ದಾವೆ.
ಯಾ
ಅದೇ ರೀತಿ ನಮ್ಮ ನಾರ್ತ್ ಕರ್ನಾಟಕ ಬಂದರೆ ಕಿತ್ತೂರು ಚೆನ್ನಮ್ಮ. ಕಿತ್ತೂರು ಚೆನ್ನಮ್ಮ ಅಲ್ಲಿ ಇನ್ನೊಂದು ಕ್ಯಾರೆಕ್ಟರ್ ಬರುತ್ತೆ ನನಗೆ, Belavadi Mallamma.
Belavadi Mallamma.
Kittur Chennamma ಎಲ್ರಿಗೂ ಗೊತ್ತು, but Belavadi Mallamma ತುಂಬ ರೇರ್ ಜನಕ್ಕೆ ಗೊತ್ತು.
Yes yes
ಆ ಸಣ್ಣ ಸಾಮ್ರಾಜ್ಯನ ಅವಳು ಆಳಿದ್ದ ಹೇಗೆ, ಇದನ್ನ ಮಾಡಿದ್ದ ಹೇಗೆ, ಆ ಕಥೆಗಳೆಲ್ಲ ನನಗೆ ತುಂಬ ಇನ್ಸ್ಪಿರೇಷನ್ನು. ಹಾಗೆ ಬಂದರೆ ಸಿನಿಮಾಗಳು ಬಂದರೆ ಸಿನಿಮಾಗಳು ತುಂಬ ಇದ್ದಾವೆ. ಫಾರ್ ಎಕ್ಸಾಂಪಲ್ ಹಳೆಯ ಬೆನ್ನಹರು, ಟೆನ್ ಕಮಾಂಡ್ಮೆಂಟ್ಸು, ಇವೆಲ್ಲ ನನಗೆ ಆ ಒಂದು ಹಿಸ್ಟಾರಿಕಲ್ ಏನಂತಾರೆ ಒಂದು ಒಂದು ನಾಲೆಜನ್ನು ಕೊಡೋಕ್ಕೆ ಸಹಾಯ ಮಾಡಿದಂಥ ಅಂಶಗಳು ಇವೆಲ್ಲ.
yes yes wonderful. So ಹಾಗೆ Jagadeesh ಅವರು ತಮ್ಮ ಇದೆಲ್ಲ ಅಂದರೆ ಇದು ಯಾಕೆ ಹೇಳಿದೆ ಅಂದರೆ, ಉದಾಹರಣೆಗೆ ನನಗೆ ವಿಜಯನಗರ ಸಾಮ್ರಾಜ್ಯದ ಆ ಕಾಲಘಟ್ಟದ ಬಲ್ಲಿ ಕಾಲಘಟ್ಟದ ಬಗ್ಗೆ ಒಂದು ಕತೆ ಓದಿದ್ದೆ ನಾನು ತುಂಬ ದಿನದ ಹಿಂದೆ. ಆ ಕತೆ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಅಂದರೆ ಅದು ನನಗೆ ಕಂಪ್ಲೀಟ್ ಡೀಟೇಲ್ಸ್ ನೆನಪಿಲ್ಲ, ಬಟ್ ನನಗದು ಅಂದರೆ ಅದು ರಾ ಅಂತಃಪುರದ ಬಗ್ಗೆ ಇತ್ತು. ಅಂದರೆ ಅಂತಃಪುರ ಅನ್ನೋದು ನಾವು ಎಷ್ಟು ಚೆನ್ನಾಗಿದೆ ಹೆಸರು ಅಂತಃಪುರ ಅಂತ ಅಂತೀವಿ, ಬಟ್ ಆ್ಯಕ್ಚುಲಿ ಅಂತಃಪುರ ಅನ್ನೋದು ಒಂದು ನರಕ ಆಗಿರೋಕ್ಕೆ ಸಾಧ್ಯ. ಯಾಕೆಂದರೆ ಅಲ್ಲಿ ನೂರಾರು ಜನ ರಾಣಿಯರು. ಆ ರಾಣಿ ಒಬ್ಳು ಯಾರೊಬ್ಳು ರಾಣಿ ಇದ್ದಾಳೆ ಅಂದ್ಕೊಳ್ಳಿ, ತುಂಬ ಯಂಗ್, ಹದಿನೆಂಟು ಹತ್ತೊಂಬತ್ತು ವರ್ಷ, ಅವಳಿಗೆ ಒಂದು ಕನಸು, ನನಗೊಬ್ಬ ರಾಜ್ಕುಮಾರ ಬಂದು ನನ್ನ ಮದುವೆ ಆಗ್ತಾನೆ, ನಾನು ತುಂಬ ಚೆನ್ನಾಗಿರ್ತೇನೆ ಅಂತೇಳಿ. ಬಟ್ ಈ ರಾಜ ಬಂದು ಅವಳನ್ನ ಕರ್ಕೊಂಡು ಬಂದ, ಯಾರೊಬ್ಬ ರಾಜ, ಯಾಕಂದರೆ ಗೆದ್ದ ಸಾಮ್ರಾಜ್ಯ ಕದ್ ಕರ್ಕೊಂಡು ಬಂದಿಟ್ಟ ಅಂತಃಪುರದಲ್ಲಿ. ಅವನು ಅವಳು ಮೀಟ್ ಮಾಡೋಕ್ಕೆ ಬರಲ್ಲ, because ಅವನಿಗೆ ತುಂಬ ಪ್ರಯಾರಿಟೀಸ್ ಬೇರೆ ಇದೆ. ಓಕೆ, ಪಟ್ಟದ ರಾಣಿ ಇದ್ದಾಳೆ, ಬೇರೆ ಬೇರೆ ರಾಣಿಯರಿದ್ದಾರೆ, ಎಲ್ಲ ಟರ್ನ್ ಮುಗಿದ ಮೇಲೆ ಇವಳು ಟರ್ನ್ ಬರುತ್ತೆ. ಸೊ ಇವಳಿಗೆ ಆಸೆ ವಯಸ್ಸು ಅಲ್ವಾ, ಇವಳು ಅಲ್ಲಿರುವಂಥ ಕಾವಲುಗಾರನ್ನ ಏನೋ ಮಾಡಿಕೊಂಡು ಪ್ರೀತಿ ಮಾಡಿಕೊಂಡು ಇನ್ನೊಂದು ಮಾಡಿಕೊಂಡು, ಕಾವಲುಗಾರನಲ್ಲ, ಯಾಕಂದ್ರೆ ಕಾವಲುಗಾರ ಕೂಡ ಅವನು ಮಂಗಳಮುಖಿ ಆಗಿರ್ತಾನೆ, ಗಂಡಸರು ಇಡಲ್ಲ ಅಲ್ಲಿ. ಸೊ ಅವಳ ಲವ್ ಸ್ಟೋರಿ ಅದು, ಅವಳು ಹೊರಗಡೆ ಬಂದು ಏನೋ ಮಾಡ್ತಾರೆ. ಸೊ ನಂಗೆ ಸುಮ್ಮನೆ ಅಂದರೆ ಸುಮ್ಮನೆ ಹೇಳ್ತಾರೆ ನಿಮಗೆ, ಅಂದರೆ ಒಬ್ಬ ರೈಟರ್ ಮಾತ್ರ ಈ ಥರ ಪರ್ಸ್ಪೆಕ್ಟಿವಿಂದ ಯೋಚನೆ ಮಾಡೋಕ್ಕೆ ಸಾಧ್ಯ. ಎಲ್ರಿಗೂ ಅನಿಸುತ್ತೆ ಅಂತಃಪುರ ರಾಜ ಅಂತ, ಬಟ್ ರಾಣಿಗೆ ಅದು ಅಂತಃಪುರನೇ ನರಕ ಆಗಿರ್ಬೋದು. ಸೊ ಆ ಥರ ನಮಗೆ ಇನ್ನೊಂದು ಜಗತ್ತನ್ನು ಇನ್ನೊಂದು ಪರ್ಸ್ಪೆಕ್ಟಿವನ್ನು ಕೊಡೋಕ್ಕೆ ಸಾಧ್ಯ ಆಗೋದು ಕೇವಲ ರೈಟರ್ಗಳ ಮೂಲಕ. ಮತ್ತು ಆ ಥರದ ಒಂದು ಅದ್ಭುತವಾದ ಕಥೆಯನ್ನು ಮತ್ತು ಪರ್ಸ್ಪೆಕ್ಟಿವನ್ನು Jagadeesh ಅವರು ಈ ಪುಸ್ತಕದ ಮೂಲಕ ನಮಗೆ ಕೊಟ್ಟಿದ್ದಾರೆ ಅಂತ ನಾನು ಅನ್ಕೋತೀನಿ. ಸೊ Jagadeesh, ಫೈನಲ್ ಆಗಿ ನಿರ್ದೇಶನವನ್ನು ನಿಮ್ಮ ಪ್ಯಾಷನು ನನಗೆ ಗೊತ್ತಿರೋ ಹಾಗೆ, ನಾನು ನೀವು ಎಲ್ಲ ನಿರ್ದೇಶನ ಮಾಡೋಕ್ಕೆ ಬೆಂಗಳೂರಿಗೆ ಬಂದದ್ದು. ನನ್ನ ಜ ಜರ್ನಿ ಬೇರೆ, ನಿಮ್ಮ ಜರ್ನಿ ಬೇರೆ, ದೀಪಕ್ ಅವ್ರದ್ದೊಂದು, ಈ ಥರ ಒಂದೊಂದು ಜರ್ನಿಗಳು ನಾವು ಮಾಡ್ತಾಯಿದ್ದೀವಿ. ಬಟ್ ಈಗ ಸಿನಿಮಾದ ಬಗ್ಗೆ ಏನಾದರೂ ಡೆವಲಪ್ಮೆಂಟ್ ಇದೆಯಾ, ನಾವು ಮಾಡ್ತಾಯಿದ್ದೀರಾ?
ಹೌದು, ಸಿನಿಮಾದ ಬಗ್ಗೆ ಒಂದು ನಡೀತಾ ಇದೆ. ಆಲ್ರೆಡಿ ಒಂದು ಪ್ರೋಮೋ ಶೂಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಸೊ ಡಿಪೆಂಡ್ಸ್, ಆ ಪ್ರೋಮೋ ನೋಡಿ ಹೇಗೆ ನಮ್ಮ ಇನ್ವೆಸ್ಟರ್ಸು ಪ್ರೊಡ್ಯೂಸರ್ಸು ಇದು ಮಾಡ್ತಾರೆ, ರೆಸ್ಪಾಂಡ್ ಮಾಡ್ತಾರೆ ಅಂತ. ಬಟ್ ಸೂನರ್ ಆರ್ ಲೇಟರ್ ಅದು ಆಗುತ್ತೆ ಒಂದು ಸಿನಿಮಾ ಅಂತ ನನ್ನ ಒಂದು ನಂಬಿಕೆ ಇದೆ. ಅದ್ರ ಮೇಲೆ ಕೆಲಸ ನಡೀತಾ ಇದೆ.
ಸೊ Jagadeesh ಅವ್ರ ಜೊತೆಗೆ ನಾನು ಮಾತಾಡ್ತಾ ಇದ್ದೆ. ನಿರ್ದೇಶಕ ಮತ್ತು ಬರಹಗಾರ Jagadeesh ಅವರ ಇದು ಒಂದು ಕನ್ನಡದ ಮೊದಲನೇ ಪುಸ್ತಕ, ಬಟ್ ಒಟ್ಟಾರೆಯಾಗಿ ನಾಲ್ಕನೇ ಪುಸ್ತಕ ಅವರದಿದು mooraneya preethi ಅಂತ. ಹೊಸ ಜಗತ್ತು ಮತ್ತು ಆ ಜಗತ್ತಲ್ಲಿ ನಡೆಯುವ ಘಟನಾವಳಿಗಳು, ಆ ಜಗತ್ತಲ್ಲಿ ನಡೆಯುವ ಸಂಘರ್ಷ ಎಲ್ಲವನ್ನು ಕೂಡ ಈ ಪುಸ್ತಕದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಸೊ ಇದನ್ನು ದಯವಿಟ್ಟು ಕೊಂಡು ಓದಿ ಮತ್ತು ನಿಮ್ಮ ಫೀಡ್ಬ್ಯಾಕನ್ನು ಈ ಮೂಲಕ ನಾನು ಕೊಡಿ ಅಂತ ಕೇಳ್ತೀನಿ. ಅವ್ರಿಗೂ ಕೊಡ್ಬೋದು ನೀವು ಮತ್ತು ನಮ್ಮ ಕಮೆಂಟ್ ಮೂಲಕ ಕೂಡ ತಿಳಿಸ್ಬೋದು. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿರುವಂಥ Jagadeesh ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೇನೆ. Jagadeesh, ತುಂಬ ತುಂಬ thanks ನಿಮಗೆ.
ನಮಸ್ಕಾರ. ನನಗೆ ಮೋಸ್ಟ್ ಪ್ರಾಬಬ್ಲಿ ಇದು ನನ್ನ ಫಸ್ಟ್ ಇಂಟರ್ವ್ಯೂ ಅಂದ್ಕೊಳ್ತೀನಿ. ಅಂದರೆ ಒಂದು ಡೀಟೇಲ್ ಇಂಟರ್ವ್ಯೂ ಆಗಿ ಒಂದು ಪುಸ್ತಕದ ಮೇಲೆ ಕಾನ್ಸಂಟ್ರೇಟ್ ಮಾಡಿ ನನಗೆ ಇಂಟರ್ವ್ಯೂ ಆಗಿದ್ದು ಅದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ನನ್ನ ಕರೆದು ಇಂಟರ್ವ್ಯೂ ಮಾಡಿದ್ದಕ್ಕೆ, ನನ್ನ ಬುಕ್ನ ನಿಮ್ಮ ಆಡಿಯನ್ಸಿಗೆ ಪ್ರೆಸೆಂಟ್ ಮಾಡಿದ್ದಕ್ಕೆ ತುಂಬ thanks.
Thank you very much. Thank you. So ಸ್ನೇಹಿತರೆ, ಇದು ಹೊಸ ಪುಸ್ತಕ ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ಬಂದಿರುವಂಥ ಈ mooraneya preethi ಅನ್ನೋ ಪುಸ್ತಕ Jagadeesh Nadanalli ಅವರದ್ದು. ಇದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಕಮ್ಯುನಿಟಿ ಪೇಜಲ್ಲೂ ಇರುತ್ತೆ. ಸೊ ತೆಗೆದುಕೊಂಡು ಓದಿ ಮತ್ತು ನಿಮ್ಮ ಫೀಡ್ಬ್ಯಾಕನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನೋಡ್ತಾ ಇರಿ gaurish akki studio ಮತ್ತು ಓದ್ತಾ ಇರಿ ಹೊಸ ಪುಸ್ತಕಗಳನ್ನ. ನಮಸ್ಕಾರ.